ಹೈದರಾಬಾದ್ನಲ್ಲಿ ಬೆಳಕಿಗೆ ಬಂದಿರೋ ಒಂದು ಕೊಲೆ ವಿವರವನ್ನ ಕೇಳಿದವರು ನಡುಗ್ ಹೋಗೋದು ಖಚಿತ. ಒಬ್ಬ ಮಾಜಿ ಸೈನಿಕ ಈ ಪರಿ ದುಷ್ಟತನ ಮೆರಿಬಹುದಾ ಅಂತ ಕೇಳುವಂತಹ ಕ್ರೌರ್ಯವನ್ನ ಒಬ್ಬಾತ ಮೆರೆದಿದ್ದಾನೆ. ತನ್ನ ಪತ್ನಿಯನ್ನ ಕೊಂದು ಹಾಕಿದ್ದಲ್ಲದೆ ಆಕೆಯ ದೇಹವನ್ನ ತುಂಡು ತುಂಡು ಮಾಡಿ ಕುಕ್ಕರ್ನಲ್ಲಿ ಬೇಯಿಸಿ ಬಳಿಕ ಆ ತುಂಡುಗಳನ್ನ ಕೆರೆಗೆ ಬಿಸಾಡಿದ್ದಾನೆ ಈ ದುಷ್ಟ. ಹೀಗೆ ವಿವರ ಕೇಳಿದ್ರೆ ಯಾರೂ ಬೆಚ್ಚಿ ಬೀಳುವಂತಹ ದುಷ್ಟತನ ಮೆರೆದವನು ಮಾಜಿ ಯೋಧ Gurumurthy. ಆತನ ಕ್ರೌರ್ಯಕ್ಕೆ ಬಲಿಯಾಗಿ ತುಂಡು ತುಂಡಾಗಿ ಹೋಗಿರೋದು ಆತನ ಪತ್ನಿ ಮಾಧವಿ ವೆಂಕಟ್. ನಿನ್ನೆ ಗುರುವಾರ ಈ ಮಹಾ ಕ್ರೌರ್ಯದ ಘಟನೆ ಬೆಳಕಿಗೆ ಬಂದಿದೆ. 35 ವರ್ಷದ ಮಾಧವಿ ವೆಂಕಟ್ ಜನವರಿ 16ರಿಂದ ನಾಪತ್ತೆಯಾಗಿದ್ರು. ಪತಿಯೊಂದಿಗೆ ಜಗಳದ ಬಳಿಕ ಮನೆ ಬಿಟ್ಟು ಹೋದವರು ವಾಪಸ್ ಬಂದಿಲ್ಲ ಅಂತ ಆಕೆಯ ಪೋಷಕರು ಜನವರಿ 18ರಂದು ಮೀರ್ಪೇಟ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ವಿಶೇಷ ಅಂದ್ರೆ ದೂರ್ ನೀಡೋಕೆ ಪತಿ Gurumurthy ಕೂಡ ಪೊಲೀಸ್ ಠಾಣೆಗೆ ಬಂದಿದ್ದ. ದೂರು ದಾಖಲಿಸಿ ವಿಚಾರಣೆ ಆರಂಭಿಸಿದ ಪೊಲೀಸರು ಪತಿಯನ್ನ ಸರಿಯಾಗಿ ವಿಚಾರಣೆ ನಡೆಸಿದಾಗ ನಿಧಾನವಾಗಿ Gurumurthy ತಾನು ಎಸಗಿರುವ ದುಷ್ಟ ಕೃತ್ಯದ ಬಗ್ಗೆ ಬಾಯ್ಬಿಟ್ಟಿದ್ದಾನೆ. ಮೊದಲು ಪತ್ನಿಯನ್ನ ಕೊಂದು ಬಾತ್ರೂಮ್ನಲ್ಲಿ ಆಕೆಯ ದೇಹವನ್ನ Gurumurthy ಕತ್ತರಿಸಿದ್ದಾನೆ. ಅಷ್ಟೇ ಅಲ್ಲ, ಆ ಕತ್ತರಿಸಿದ ದೇಹದ ಭಾಗಗಳನ್ನ ಕುಕ್ಕರ್ನಲ್ಲಿ ಹಾಕಿ ಬೇಯಿಸಿದ್ದಾನೆ. ಆ ಬಳಿಕ ಅದರಿಂದ ಮೂಳೆಗಳನ್ನ ಪ್ರತ್ಯೇಕಿಸಿ ಮತ್ತೆ ಅದನ್ನ ಪುಡಿ ಪುಡಿ ಮಾಡಿ ಕುದಿಸಿದ್ದಾನೆ. 3 ದಿನಗಳ ಕಾಲ ಹೀಗೆ ಮತ್ತೆ ಮತ್ತೆ ಪತ್ನಿಯ ದೇಹದ ಭಾಗಗಳನ್ನ ಬೇಯಿಸಿದ್ದಾನೆ, ಪುಡಿ ಮಾಡಿದ್ದಾನೆ. ಇಷ್ಟೆಲ್ಲ ಮಾಡಿದ ಮೇಲೆ ಬೇಯಿಸಿದ ಭಾಗಗಳನ್ನ ಚೀಲದಲ್ಲಿ ಹಾಕಿ ತೆಗೆದುಕೊಂಡು ಹೋಗಿ ಕೆರೆಯಲ್ಲಿ ಬಿಸಾಡಿದ್ದಾನೆ. ಇದನ್ನೆಲ್ಲ ಗುರುಮೂರ್ತಿಯೇ ಪೊಲೀಸರ ಬಳಿ ಬಾಯ್ಬಿಟ್ಟಿದ್ದಾನೆ. ಪತಿ ಪತ್ನಿಯ ನಡುವೆ ಆಗಾಗ ಜಗಳ ಆಗ್ತಾ ಇತ್ತು. ಈ ಜಗಳವೇ ತಾರಕಕ್ಕೆ ಹೋಗಿ ಕೊಲೆಯಲ್ಲಿ ಮುಗಿದಿದೆ. Gurumurthy ನಿವೃತ್ತ ಸೈನಿಕನಾಗಿದ್ದು ಈಗ ರಕ್ಷಣಾ ಸಂಶೋಧನೆ ಹಾಗೂ ಅಭಿವೃದ್ಧಿ ಸಂಸ್ಥೆಯಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಾ ಇದ್ದ. ಕೆರೆಯಲ್ಲಿ ಮಾಧವಿಯ ದೇಹದ ಭಾಗಗಳಿಗಾಗಿ ಪೊಲೀಸರು ಶೋಧ ಕಾರ್ಯ ಪ್ರಾರಂಭಿಸಿದ್ದಾರೆ. ಒಬ್ಬ ವ್ಯಕ್ತಿ ಇಷ್ಟು ಕ್ರೌರ್ಯ ಮೆರೆಯೋಕೆ ಹೇಗೆ ಸಾಧ್ಯ ಅಂತ ಅಚ್ಚರಿ ಪಡುವಷ್ಟು, ಬೆಚ್ಚಿ ಬೀಳುವಷ್ಟು ದೊಡ್ಡ ಕ್ರೌರ್ಯವನ್ನ Gurumurthy ಮೆರೆದಿದ್ದಾನೆ. ಪತಿ ಪತ್ನಿ ಜಗಳ ಇಂತಹ ಅಂತ್ಯ ಕಾಣುವಷ್ಟು ಹೀನಾಯವಾಗಿದ್ದು ಹೇಗೆ ಅಂತ ಊಹೆ ಮಾಡುವುದು ಕಷ್ಟ. ಈಗ Gurumurthy ಬಂಧನ ಆಗಿದೆ. ಆದ್ರೆ ಮಡಿಲ ಮೀಡಿಯಾಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಗುರುಮೂರ್ತಿಯ ಕ್ರೌರ್ಯದ ಬಗ್ಗೆ ನೀವೇನಾದ್ರೂ ಸ್ಪೆಷಲ್ ಎಪಿಸೋಡ್ಗಳನ್ನ, ಡಿಬೇಟ್ಗಳನ್ನ, ಆಕ್ರೋಶ, ಬೊಬ್ಬೆ, ಚೀರಾಟ, ಗೋಳಾಟಗಳನ್ನ ಕಂಡಿದ್ದೀರಾ? Gurumurthy ಮಾಡಿರುವ ಊಹಿಸೋಕೂ ಆಗದ ದುಷ್ಟ ಕೃತ್ಯದ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಅದರ ಹಿಂದೆ ಹಿಂದೂ ಮಹಿಳೆಯರನ್ನ ಸಿಲುಕಿಸಿಕೊಳ್ಳುವ ದೊಡ್ಡ ಜಾಲ ಇದೆ. ಹಿಂದೂ ಮಹಿಳೆಯರಿಗೆ ಅಪಾಯವಿದೆ ಅಂತ ಯಾರಾದ್ರೂ ಬಿಜೆಪಿ ಸಂಘ ಪರಿವಾರದ ದ್ವೇಷ ಭಾಷಣಕಾರರು ಹೇಳಿದ್ದು, ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ದನ್ನ ನೀವು ನೋಡಿದ್ದೀರಾ? ಈ ದೇಶದಲ್ಲಿ ಮಾಧವಿಯಂತಹ ಹಿಂದೂ ಮಹಿಳೆಯರಿಗೆ ಅಪಾಯ ಇದೆ. ಗುರುಮೂರ್ತಿಯಂತಹ ದುಷ್ಟರು ಮಾಧವಿಯಂತಹ ಹಿಂದೂ ಮಹಿಳೆಯರನ್ನ ಮದುವೆಯಾಗಿ ಮತ್ತೆ ತುಂಡ್ ತುಂಡ್ ಮಾಡಿ ಹಾಕ್ತಿದ್ದಾರೆ ಅಂತ ಹೇಳಿ ಎಲ್ಲಾದ್ರೂ ಸಂಘ ಪರಿವಾರದ ಬಿಜೆಪಿಯ ಪ್ರತಿಭಟನೆ ಆಗಿದ್ದನ್ನ ನೀವು ಕಂಡಿದ್ದೀರಾ? ಬಾಡಿಗೆ ದ್ವೇಷ ಭಾಷಣಕಾರರು, ಬಿಜೆಪಿಯ ಉಗ್ರ ಹಿಂದುತ್ವ ಪ್ರತಿಪಾದಿಸುವ ಸಂಸದರು, ಶಾಸಕರು, ಮಾಜಿ ಸಂಸದರು ಪತ್ರಿಕಾ ಹೇಳಿಕೆ ಕೊಡೋದು, ಟಿವಿ ಡಿಬೇಟ್ಗಳಲ್ಲಿ ಅಬ್ಬರಿಸೋದು ನಿನ್ನೆಯಿಂದ ಎಲ್ಲಾದ್ರೂ ಕಾಣ್ತಾ? ಯಾವುದೂ ಇಲ್ಲ, ಯಾವ ಆಕ್ರೋಶನೂ ಇಲ್ಲ, ಚೀರಾಟ, ಗೋಳಾಟ, ಆರ್ಭಟ ಏನೇನೂ ಇಲ್ಲ. ಎಲ್ಲಾ ದ್ವೇಷಕೋರರು ಈಗ ಫುಲ್ ಸೈಲೆಂಟ್, ಗಪ್ಚುಪ್. ಅರ್ನಾಬ್, ಅಮಿಷ್, ಅಮನ್, ಸುಧೀರ್, ಅಂಜನಾ, ಸುಶಾಂತ್, ಅಜಿತ್ ಮತ್ತಿತರ ದ್ವೇಷಕೋರ ಆಂಕರ್ಗಳು ನಿನ್ನೆಯಿಂದ Gurumurthy ವಿರುದ್ಧ ಆಕ್ರೋಶ ಹೊರಹಾಕಿದ್ದನ್ನ ಯಾರಾದ್ರೂ ಕಂಡಿದ್ದೀರಾ? ಅಪರಾಧಕ್ಕೂ ಅಪರಾಧಿಯ ಧರ್ಮಕ್ಕೂ ಆತ ಪ್ರತಿನಿಧಿಸುವ ಧರ್ಮದ ಗ್ರಂಥಕ್ಕೂ ಸಂಬಂಧವಿಲ್ಲ. ಅಪರಾಧಿ ಅಪರಾಧಿ ಅಷ್ಟೇ, ಅಪರಾಧಕ್ಕೆ ಅಪರಾಧಿಗೆ ಧರ್ಮವಿಲ್ಲ ಅಂತ ಯಾವ ಧರ್ಮದವನೂ ಆಗಿರಬಹುದು ಎಂಬ ಕಾಮನ್ ಸೆನ್ಸ್ ಎಲ್ಲ ದ್ವೇಷಕೋರರಿಗೆ ಗುರುಮೂರ್ತಿಯ ಕೇಸಲ್ಲಿ ಮಾತ್ರ ಬಂತ? ಈ ಕಾಮನ್ ಸೆನ್ಸ್ ಪತ್ರಿಕಾ ಧರ್ಮದಲ್ಲಿ ಪಾಲಿಸಬೇಕಾದ ಈ ಸಂಯಮ ಅಪರಾಧಿ ಅಬ್ದುಲ್ಲಾ ಅಥವಾ ಮೊಹಮ್ಮದ್ ಆಗಿದ್ದಾಗ ಎಲ್ಲಿ ಹೋಗಿರುತ್ತೆ? ಬಿಜೆಪಿ, ಸಂಘ ಪರಿವಾರದ ನಾಯಕರು, ದ್ವೇಷ ಭಾಷಣಕಾರರು, ದ್ವೇಷಕೋರ ಆಂಕರ್ಗಳು ಮುಂದಿನ ಬಾರಿ ಹೀಗೆ ದ್ವೇಷ ಕಾರುವಾಗ ಅವರನ್ನ ಜನ ಈ ಪ್ರಶ್ನೆ ಕೇಳಬೇಕಾಗಿದೆ. ಇಲ್ಲದೆ ಇದ್ರೆ ಯಾವುದಾದ್ರೂ ಅಪರಾಧ ಘಟನೆಯನ್ನ ದುರ್ಬಳಕೆ ಮಾಡಿಕೊಂಡು ಜನರ ಮನಸ್ಸಲ್ಲಿ ದ್ವೇಷ ತುಂಬುವ, ಹಿಂದೂ ಮುಸ್ಲಿಂ ಅಂತ ವಿಭಜಿಸುವ ಈ ದ್ವೇಷಕೋರರಿಗೆ ಕಡಿವಾಣ ಬೀಳೋದೇ ಇಲ್ಲ.